ಸಾಮಾನ್ಯವಾಗಿ ನಾವು ಕನಸುಗಳಿಗೆ ಪ್ರಾಮುಖ್ಯತೆ ನೀಡುವುದಿಲ್ಲ, ಏಕೆಂದರೆ ನಮ್ಮಲ್ಲಿ ಅನೇಕರು ನಮ್ಮ ಮನಸ್ಸಿನಲ್ಲಿ ಏನನ್ನು ಯೋಚಿಸುತ್ತೇವೋ ಅದು ನಾವು ಕನಸು ಕಾಣುತ್ತೇವೆ ಎಂದು ನಂಬುತ್ತಾರೆ. ಕನಸು ನಮ್ಮನ್ನು ಬೇರೆ ಲೋಕಕ್ಕೆ ಕೊಂಡೊಯ್ಯುತ್ತದೆ. ನಮ್ಮಲ್ಲಿ ಅನೇಕರು ಅದರಲ್ಲಿ ಯಾವುದೇ ಅರ್ಥವಿಲ್ಲ ಎಂದು ನಂಬುತ್ತಾರೆ. ಆದರೆ ನಮ್ಮ ನಿಜ ಜೀವನಕ್ಕೂ ಕನಸುಗಳಿಗೂ ಬಹಳಷ್ಟು ಸಂಬಂಧವಿದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಆದ್ದರಿಂದ ಕನಸಿನಲ್ಲಿ ಯಾರಾದರೂ ನಿಮಗೆ ಕಿಸ್ ಕೊಟ್ರೆ ಅಥವಾ ನೀವು ಯಾರನ್ನಾದರೂ ಚುಂಬಿಸಿದರೆ ಅದಕ್ಕೂ ಒಂದು ಅರ್ಥವಿದೆ. ಜ್ಯೋತಿಷ್ಯದ ತತ್ವಗಳ ಪ್ರಕಾರ ಚುಂಬನವು ವ್ಯಕ್ತಿಗಳ ನಡುವೆ ಆಳವಾದ ಬಾಂಧವ್ಯವನ್ನು ಸ್ಥಾಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅದು ತಾಯಿ ಮತ್ತು ಅವಳ ಮಗ ಅಥವಾ ಗೆಳೆಯ ಮತ್ತು ಗೆಳತಿಯ ನಡುವೆ ಆಗಿರಬಹುದು. ಹೀಗೆ ಬಾಂಧವ್ಯಗಳ ನಡುವೆ ಈ ಮುತ್ತು ಒಂದು ಮಹತ್ತರ ಕಾರ್ಯನಿರ್ವಹಿಸುತ್ತದೆ. ಕನಸಿನಲ್ಲಿ ಕೈಗೆ ಮುತ್ತನ್ನು ನೀಡುವುದು. ನೀವು ಕನಸಿನಲ್ಲಿ ಯಾರೊಬ್ಬರ ಕೈಗೆ ಮುತ್ತನ್ನು ನೀಡುತ್ತಿದ್ದರೆ ಆ ವ್ಯಕ್ತಿಯ ಕಡೆಗೆ ಪ್ರೀತಿ ಮತ್ತು ವಾತ್ಸಲ್ಯವನ್ನು ತೋರಿಸುವುದು ಎಂದರ್ಥ. ಕೈಗೆ ಮುತ್ತು ಕೊಡುವುದು ಒಬ್ಬ ವ್ಯಕ್ತಿಗೆ ಗೌರವ ತೋರಿಸಿದಂತೆ. ಇದಲ್ಲದೆ ಅಂತಹ ಕನಸು ನಿಜ ಜೀವನದಲ್ಲಿ ಆ ವ್ಯಕ್ತಿಯೊಂದಿಗೆ ನೀವು ತುಂಬಾ ಹಾಯಾಗಿರುತ್ತೀರಿ ಎಂದು ಹೇಳುತ್ತದೆ. ಇನ್ನು ನೀವು ಕನಸಿನಲ್ಲಿ ಪ್ರೀತಿಪಾತ್ರ ಹಣೆಯ ಮೇಲೆ ಚುಂಬಿಸಿದರೆ ಅಥವಾ ಅವರು ನಿಮ್ಮ ಹಣೆಯ ಮೇಲೆ ಚುಂಬಿಸಿದರೆ ಅವರು ನಿಮ್ಮ ಬಗ್ಗೆ ಯಾವುದೋ ವಿಚಾರದಲ್ಲಿ ಬೇಸರವನ್ನು ಹೊಂದಿದ್ದಾರೆ ಎಂದರ್ಥ. ಇನ್ನು ಕೆನ್ನೆಗೆ ಮುತ್ತು ಕೊಡುವ ಕನಸು ಕಂಡರೆ ವೃತ್ತಿ ಜೀವನದಲ್ಲಿ ಎರಡನೇ ಅವಕಾಶ ಸಿಗಲಿದೆ ಎಂದರ್ಥ. ನೀವು ಆಗಾಗ್ಗೆ ಅದೇ ಕನಸು ಕಾಣುತ್ತಿದ್ದರೆ ನೀವು ಬಹಳ ದಿನಗಳಿಂದ ಖರೀದಿಸಲು ಬಯಸಿದ್ದ ಆಸ್ತಿ, ಮನೆ ಅಥವಾ ಭೂಮಿಯನ್ನು ಖರೀದಿಸುವ ನಿಮ್ಮ ಆಸೆ ಈಡೇರುತ್ತದೆ ಅಥವಾ ನಿಮ್ಮ ಜೀವನದಲ್ಲಿ ಹೊಸ ಸಂಬಂಧ ಬರುವ ಸಾಧ್ಯತೆಯಿದೆ. ಇನ್ನು ಕನಸಿನಲ್ಲಿ ಯಾರೊಬ್ಬರ ತುಟಿಗಳನ್ನು ಚುಂಬಿಸುವುದು ಎಂದರೆ ಮುಂಬರುವ ಸಮಯದಲ್ಲಿ ಆ ವ್ಯಕ್ತಿಯೊಂದಿಗಿನ ನಿಮ್ಮ ಸಂಬಂಧವನ್ನು ದೃಢೀಕರಿಸಬಹುದು ಅಥವಾ ನೀವು ಹೊಸ ಸಂಬಂಧಕ್ಕೆ ಪ್ರವೇಶಿಸುವ ಸಾಧ್ಯತೆಯೂ ಇರಬಹುದು. ಇನ್ನು ಯಾರಾದರೂ ನಿಮ್ಮ ಕುತ್ತಿಗೆಯನ್ನು ಚುಂಬಿಸಿದರೆ ಅಥವಾ ನೀವು ಕನಸಿನಲ್ಲಿ ಇನ್ನೊಬ್ಬರ ಕುತ್ತಿಗೆಯನ್ನು ಚುಂಬಿಸಿದರೆ ನಿಮ್ಮ ಆಸೆಗಳನ್ನು ಅಥವಾ ಬಯಕೆಗಳನ್ನು ನೀವು ಯಾರಿಗಾದರೂ ಹೇಳಲು ಬಯಸುತ್ತೀರಿ ಎಂದರ್ಥ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.